ಚಿಕ್ಕಬಳ್ಳಾಪುರದ ಜಿಲ್ಲಾಸ್ಪತ್ರೆಗೆ ದಿಢೀರ್ ಭೇಟಿ ಕೊಟ್ಟ ಬಿಳಿ ಕೋಟ್. ಹೌದು, ಸ್ಟೆಥೋಸ್ಕೋಪ್ ಧರಿಸಿ ಎಂಟ್ರಿ ಕೊಟ್ಟ ಪುಟಾಣಿ ಮಕ್ಕಳು ಕೆಲ ಹೊತ್ತು ಆಸ್ಪತ್ರೆಯಲ್ಲಿನ ವೈದ್ಯರ ರೋಗಿಗಳ ಗಮನ ಸೆಳೆದ್ರು. ಇದೇನು ಪುಟಾಣಿ ಮಕ್ಕಳು ವೈದ್ಯರ ನಮಗೆ ಚಿಕಿತ್ಸೆ ನೀಡ್ತಾರ ಎಂಬ ಭಾವನೆಯು ಕೆಲ ಹೊತ್ತು ರೋಗಿಗಳಲ್ಲಿ ಮೂಡಿಬಂತು. ಈ ದೃಶ್ಯ ಕಂಡು ಬಂದದ್ದು ನಗರದ ಜಿಲ್ಲಾಸ್ಪತ್ರೆಯಲ್ಲಿ. ಅಂದ ಹಾಗೆ ಇಂದು ರಾಷ್ಟ್ರೀಯ ವೈದ್ಯರ ದಿನ. ಅದರ ಅಂಗವಾಗಿ ನಗರದ ಪ್ರತಿಷ್ಠಿತ ಶಾಲೆಗಳಲ್ಲಿ ಒಂದಾದ ಪ್ರೆಸಿಡೆನ್ಸಿ ಶಾಲೆಯ ಪುಟಾಣಿ ಮಕ್ಕಳು ವೈದ್ಯರ ಸಮವಸ್ತ್ರ ಧರಿಸಿ ಬೆಳಗ್ಗೆ ಶಾಲೆಯ ಶಿಕ್ಷಕರೊಂದಿಗೆ ಜಿಲ್ಲಾಸ್ಪತ್ರೆಗೆ ತೆರಳಿ ಸಾಲು ಸಾಲಾಗಿ ಪ್ರತಿ ವೈದ್ಯರ ಬಳಿ ಹೋಗಿ ಗುಲಾಬಿ ಹೂ ನೀಡಿ ಸಿಹಿ ತಿನ್ನಿಸುವ ಮೂಲಕ ಹ್ಯಾಪಿ ಡಾಕ್ಟರ್ಸ್ ಡೇ ಎಂದು ವಿಶ್ ಮಾಡಿದ್ರು. ಇಂದು ರಾಷ್ಟ್ರೀಯ ವೈದ್ಯರ ದಿನ. ವೈದ್ಯರೆಂದರೆ ನಮ್ಮ ಜೀವನದ ಆಶಾಕಿರಣ. ವೈದ್ಯರು ನಮ್ಮ ನೋವುಗಳನ್ನ ದೂರ ಮಾಡುವ ದೇವರು. ಅವರ ತ್ಯಾಗ, ಶ್ರಮ ಮತ್ತು ಸೇವೆಗೆ ನಾವು ಚಿರಋಣಿಯಾಗಿರಬೇಕು. ಜಿಲ್ಲಾಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ರಮೇಶ್, ಡಾಕ್ಟರ್ ರಮ್ಯಾ, ಹಿರಿಯ ವೈದ್ಯ ಡಾಕ್ಟರ್ ರಾಮು ಅವರು ಮಕ್ಕಳಿಂದ ಶುಭಾಶಯ ಸ್ವೀಕರಿಸಿ ಮಾತನಾಡಿ, ಜನರ ಆರೋಗ್ಯ ಸಂಬಂಧಪಟ್ಟಾಗೆ ವೈದ್ಯರ ಸೇವೆ ಅಪಾರ. ವೈದ್ಯರ ದಿನದಂದು ನಮಗೆ ಬರುವ ಶುಭಾಶಯಗಳಿಂದ ಸೇವೆ ಮಾಡಲು ಇನ್ನಷ್ಟು ಹುಮ್ಮಸ್ಸು, ಆಸಕ್ತಿ ಉಂಟು ಮಾಡುತ್ತೆ. ಮಕ್ಕಳು ಮುಂದೆ ಆರೋಗ್ಯ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಲಿ, ದೇಶ ಆರೋಗ್ಯ ಕ್ಷೇತ್ರದಲ್ಲಿ ಮುಂದುವರಿಯಲಿ. ವೈದ್ಯರ ದಿನದಂದು ಪುಟಾಣಿ ಮಕ್ಕಳು ವಿಭಿನ್ನವಾಗಿ ಶುಭಾಶಯ ಕೋರಿದ್ದು ಬಹಳ ಖುಷಿ ನೀಡಿದೆ ಎಂದರು. ಈ ಸಂದರ್ಭದಲ್ಲಿ ಪ್ರೆಸಿಡೆನ್ಸಿ ಶಾಲೆಯ ಪ್ರಾಂಶುಪಾಲ ಮುಸ್ತಾಕ್, ಮುಖ್ಯ ಶಿಕ್ಷಕ ಹರೀಶ್, ಶಿಕ್ಷಕರಾದ ಸಬಿಹಾ ಸೇರಿ ಇತರರು ಹಾಜರಿದ್ದರು.
ಮಾಡೋದು ಜುಲೈ ಫಸ್ಟ್ ಪ್ರತಿ ವರ್ಷ ಇಡೀ ದೇಶದಲ್ಲಿ ಮಾಡ್ತೀವಿ. ಇದು ಮಾಡ್ತಕ್ಕಂಥ ಉದ್ದೇಶ ಡಾಕ್ಟರ್ ಬಿ ಸಿ ರಾಯ್ ಅಂತಿದ್ರು. ಅವರ ಸೇವೆಯನ್ನು ಗುರುತಿಸಿ ಅವರ ಜನ್ಮದಿನವಂದು ಇವತ್ತು ನಾವು ಈ ಡಾಕ್ಟರ್ ದಿನ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಇದೇನು ಉದ್ದೇಶ ಅಂದರೆ, ಇಡೀ ಪ್ರಪಂಚದಲ್ಲಿ ಡಾಕ್ಟರ್ಸ್ ನಿಸ್ವಾರ್ಥ ಸೇವೆ ಮಾಡ್ತಕ್ಕಂಥದ್ದು, ಈ ಪಬ್ಲಿಕ್ ಸರ್ವೀಸು, ಹೆಲ್ತ್ ಸರ್ವಿಸ್ ಏನು ಕೊಡ್ತಾ ಇದೆ, ಆಮೇಲೆ ಜನಕ್ಕೆ ಒಂದು ಆರೋಗ್ಯವಾದ ವಾತಾವರಣ ಸೃಷ್ಟಿ ಮಾಡ್ತಕ್ಕಂಥದ್ದು. ನಾವು ಒಂದು ಇಡೀ ಡಾಕ್ಟರ್ಸ್ನ ಗುರುತಿಸಿ ನಾವು ಒಂದು ಆಚರಣೆ ಮಾಡ್ತಾ ಇದ್ದೀವಲ್ಲ, ಇದು ಬಹಳ ಸಂತೋಷದ ವಿಷಯ. ನೆಕ್ಸ್ಟ್ ಏನಂದರೆ, ಈ ಮಕ್ಕಳು ಬಂದು ನಮ್ಗೆ ಇವತ್ತು ನಮ್ಮ ಸೇವೆಯನ್ನು ಗುರುತಿಸಿ ಒಂದು ಪ್ರೀತಿಯಿಂದ ಏನು ಒಂದು ವಿಶ್ ಮಾಡ್ತಾರೆ, ಬಹಳ ಸಂತೋಷ, ಹುಮ್ಮಸ್ಸು ಮತ್ತು ನಮ್ಗೆ ಇನ್ನೂ ಹೆಚ್ಚು ಕೆಲಸ ಮಾಡಬೇಕು ಅನ್ನೋ ಒಂದು ಆಸಕ್ತಿ ಉಂಟು ಮಾಡ್ತದೆ. ಎರಡನೇದೇನೆಂದರೆ, ಈ ಮಕ್ಕಳು ಸಹ ನಾಳೆ ಚೆನ್ನಾಗಿ ಓದಿ ಭವಿಷ್ಯದಲ್ಲಿ ಒಂದು ಆರೋಗ್ಯ ಸೇವೆಯನ್ನು ನೀಡ್ತಕ್ಕಂಥ ಒಬ್ಬ ವೈದ್ಯರುಗಳಾಗಲಿ, ಅವರೂ ನಮ್ಮ ದೇಶ ಇನ್ನೂ ಹೆಚ್ಚಾಗಿ ಆರೋಗ್ಯದ ವಿಷಯದಲ್ಲಿ ಮುಂದುವರಿಲಿ, ಎಲ್ಲರಿಗೂ ಆರೋಗ್ಯ ಸಿಗಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಗುಡ್ ಮಾರ್ನಿಂಗ್. ನಾನು doctor Ramya, ophthalmologist, eye doctor. So ಇವತ್ತು Doctors Day special. So we are serving the humanity. ಇಷ್ಟು ಇಯರ್ಸಿಂದ ನಾವು ಕಷ್ಟಪಟ್ಟು ಇದು ಮಾಡಿ ಮಾಡೋದಕ್ಕೆ ಒಂದು ಸೆಲೆಬ್ರೇಷನ್ ಮಾಡಿದ್ದೀರಾ, and very cute gesture of Presidency School doctors. ತುಂಬ ಚೆನ್ನಾಗಿ ಡ್ರೆಸ್ ಮಾಡಿಕೊಂಡು ಡಾಕ್ಟರ್ಸ್ ಥರನೇ ಬಂದು ವಿಶ್ ಮಾಡಿದ್ದಕ್ಕೆ I am really happy, and all these kids made my day, make us happy ಅಂತ. Thank you.
ಆ, ನಾವು ಪ್ರೆಸಿಡೆನ್ಸಿ ಶಾಲೆಯಿಂದ ಬಂದಿದ್ದೀವಿ. ಆ, ನಮ್ಮ ಜಿಲ್ಲಾ ಆಸ್ಪತ್ರೆಯ ಎಲ್ಲ ವೈದ್ಯರಿಗೆ ಆ, ಇಂದು ಡಾಕ್ಟ್ರ್ ಡಾಕ್ಟರ್ಸ್ ಡೇ ದಿನ ನಮ್ಮ ಶಾಲೆಯ ಮಕ್ಕಳನ್ನು ಕರ್ಕೊಂಬಂದು ಅವ್ರಿಗೆ ವಿಶ್ ಮಾಡಿಸಿ, ಆ ಡಾಕ್ಟ್ರುಗಳ ಸೇವೆ ನಮ್ಗೆ ಇನ್ನಷ್ಟು ಸಿಗಲಿ ಅಂತ ಹೇಳ್ಬಿಟ್ಟು ಆ, ಈ ದಿನದಂದು ಅವರಿಗೆ ಆ, ಶುಭ ಹಾರೈಸಲು ನಮ್ಮ.